Hi friends, hello everything. Vlog start ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಮೆಂತೆ ನೀರು. ಹ್ಞೂ, ಏನಮ್ಮಿ?
ಮೆಂತೆ ತಿಂದರೆ ಬೆಳಗ್ಗೆ ರಾತ್ರಿ ನೆನೆ ಹಾಕಿ ತಂಪಾಗುತ್ತೆ ದೇಹ. ಹೀಟಿದ್ದವರು ತಿನ್ಬೋದು. ಬೆ ಸಂಜೆ ಅಕ್ಕಿ ನೆನೆ ಹಾಕಿದ್ದೆ ನೀರು ದೋಸೆಗೆ. ಅಕ್ಕಿ ಚೆನ್ನಾಗಿ ನೆನೆಯುತ್ತೆ. ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಲಾಸ್ಟಿಗೆ ಅಕ್ಕಿ ಎಲ್ಲ ರುಬ್ಬಿದ್ಮೇಲೆ ಸ್ವಲ್ಪ ಅನ್ನ ಹಾಕಿ ಅದನ್ನು ರುಬ್ಬಿ ಅವೆರಡು ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಅಕ್ಕಿ ನಮಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಚೆನ್ನಾಗಿ ನೆಂದಿರುತ್ತಲ್ಲ ನೀರು ದೋಸೆ ಒಂದು ಸತಿ ನೋಡಿ. ನಾನು ಮಾಡಿ ತೋರಿಸ್ತೀನಿ, ಈ ಥರ ನೀರು ದೋಸೆ ಬರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಬಿಸಿ ಬಿಸಿ ನೀರು ದೋಸೆ ತಿಂತಿರಬೇಕು, ಚೆನ್ನಾಗಿರುತ್ತೆ. ಆರಿರೋ ತಿನ್ನೋಕೆ ಹೋಗಬೇಡಿ, ಬಿಸಿ ದೋಸೆ ತಿನ್ನಿ. ನಿಮಗೂ ಒಂದು ಸರಿ ನಾವು ಮನೇಲಿ ಮಾಡ್ಕೊಂಡು ತಿಂದು ನೋಡಿ, ಟ್ರೈ ಮಾಡಿ, ಚೆನ್ನಾಗಿದೆಯಲ್ಲ ಅಂತ ಅನಿಸುತ್ತೆ. ಹಿಟ್ಟು ಈ ಥರ ರುಬ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಸಾಲ್ಟು ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಉಪ್ಪು ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾನು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನನೂ ರುಬ್ಬ ಹಾಕಿದ್ವಲ್ಲ, ಅಕ್ಕಿ ಅನ್ನ ಸಾಲ್ಟು ಇಷ್ಟೇ ಹಾಕೋದು, ಸೋಡಾ ಹಾಕಬೇಡಿ, ಆ್ಯಡ್ ಮಾಡಬೇಡಿ ಇದಕ್ಕೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ರಿ ಎಷ್ಟು ಬೇಕು ಅಂತ. ಅದ ನೋಡಿಬಿಟ್ಟು ನೀರು ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಬಬಲ್ಸ್ ಎಲ್ಲ ಬರೋಂಗೆ ಒಂಚೂರು ನೊರೆ ಬಂದಂಗೆ ಗೊತ್ತಾಗುತ್ತೆ ಇದೈತೆ ಅಂತ. ಅಲ್ಲಿವರೆಗೆಲ್ಲ ಇವಾಗ ನೀರು ಹಾಕ್ಕೊಂಡು ನೀಟಾಗಿ ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ಕೈ ಸಾಕಾಯಿತು ಅಂತ ಹೇಳ್ಬಿಟ್ಟು ಸೌಟ್ ಅಂತಿದ್ದೀನಿ. ಈಗ ಎತ್ತು ಇದ್ದರೆ ಗೊತ್ತಾಗುತ್ತೆ ಎಷ್ಟು ಸಾಕು ಅಂತ. ಈ ಥರ ನೀಟಾಗಿ ಕಲಿಸ್ಕೋಬೇಕು. ನೀರು ದೋಸೆ ಒಂದು ಸಲ ಟ್ರೈ ಮಾಡಿ, ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಚೆನ್ನಾಗಿತ್ತು. ಅಂದರೆ ಇವಾಗ ಫಸ್ಟ್ ಟೈಮ್ ಅಲ್ಲ, ನಾನು ತಿನ್ನಬೇಕು ಅನ್ನಿಸ್ದಾಗ ಒಂದು ಸಲ ಟ್ರೈ ಮಾಡಿದೆ, ಚೆನ್ನಾಗಿರುತ್ತೆ. ಪಾಪುಗಳಿಗೆಲ್ಲ ಕೊಡೋಕ್ಕೆಲ್ಲ ತುಂಬ ಇಷ್ಟಪಡ್ಬೋದು, ತಿಂತಾರೆ ಚೆನ್ನಾಗಿ. ನೋಡಿ ಈ ಥರ ಹದ ಇರಬೇಕು. ಹಿಂಗೆ ಎತ್ತಿದ್ರೆ ನೀರು ನೀರಂಗೆ ಬರಬೇಕು. ತೀರಾ ನೀರು ಇರಬಾರ್ದು, ತೀರಾ ಹಿಟ್ಟು ಇರಬಾರ್ದು. ಆ ಹದ ನೋಡಿ ಕಲಿಸ್ಕೊಳ್ರಿ ನೀಟಾಗಿ. ನೀಟಾಗಿ ಕಲಿಸ್ಕೊಂಡು ಆದಮೇಲೆ ಆಮೇಲೆ ತ ಪಲ್ಯ ಮಾಡೋಣ ಇದಕ್ಕೆ. ಈಗ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷನಾರ ಅದು ಫ್ರೈ ಆಗಕ್ಕೆ ಕುಕ್ಕ ಒಂಚೂರು ಉಕ್ಕಲಿ. ಈಗ ಗ್ಯಾಸ್ ಹಚ್ಕೊಂಡು ಬೆಂಡೆಕಾಯಿ ಹುರ್ಕೊಬೇಕು. ಆಗಲೇ ಹೆಚ್ಚಿಟ್ಕೊಂಡಿದ್ದೆ ಬೆಂಡೆಕಾಯಿನ. ನೀಟಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಅದಕ್ಕೊಂಚೂರು ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ.
ಕೆಮ್ಮು ಜಾಸ್ತಿ ಆಯ್ತು ಅಲಾದಿಲ್ಲ.
ಒಂದರದು ಲೋಳೆ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಬಿಡಬೇಕು. ಆ ಥರ ನೀಟಾಗಿ ಡ್ರೈ ಮಾಡ್ಕೊಂಡು ಫ್ರೈ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಲೋಳೆ ಲೋಳೆ ಇದ್ದರೆ ತಿನ್ನೋಕ್ಕಾಗುತ್ತಾ? ತಿನ್ನೋಕ್ಕಾಗಲ್ಲ. ಇದು ಬೆಂಡೆಕಾಯಿ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಡೆಫಿನೆಟ್ಲಿ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನನ್ನ ವ್ಲಾಗ್ ಏನಾರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ವ್ಲಾಗ್ ನೋಡ್ತೇನೆ, ನಾನು ಏನಾರ ತಪ್ಪು ಮಾಡಿದ್ರೆ ಪ್ಲೀಸ್ ಕ್ಷಮಿಸಿ ನನ್ನ.
ಈ ಬೆಂಡೆಕಾಯಿ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನು ಮೂರು ಸೈಡಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ.
ಓ ಗಾಯ ಬೇಡ.
ಈ ಥರ ಫ್ರೈ ಆಗಿರ್ಬೇಕು, ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಆಗಿರಬೇಕು, ಒಂಚೂರು ಲೋಳೆ ಇಲ್ಲ, ಆ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಒಂದು ಟೊಮೆಟೊ ಬೆಂಡೆಕಾಯಿ ಹಾಕ್ಕೋಬೇಕು. ಇದಾಯಿತು.
ಈ ಕಡೆ ಗ್ಯಾಸ್ ಆಫ್ ಮಾಡಿ ಸೈಡಲ್ಲಿ ಇಟ್ಕೊತೀನಿ.
ಈಗ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ,
ಈಗ ಅದೇ ಬಾಣಲಿ ಬೆಂಡೆಕಾಯಿ ತೆಗ್ದಿಟ್ಟಿದ್ದೀನಿ. ಅದೇ ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಫ್ರೈ ಆಗಲಿ.
ಹಸಿಮೆಣ್ಸಿನ್ಕಾಯಿ,
ನೀಟಾಗಿ ಫ್ರೈ ಆದಮೇಲೆ ಈರಿ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಈರುಳ್ಳಿನೇ ಹಾಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ.
ಕ್ರೀಮೆಲ್ಲ ಹಚ್ಕೋಗಮ್ಮ.
ಟೊಮೊಟೊ ಆ್ಯಡ್ ಆದಮೇಲೆ ಇದನ್ನು ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ, ಅದಕ್ಕೊಂಚೂರು ಸಾಲ್ಟ್ ಹಾಕಿ ಬೇಗ ಫ್ರೈ ಆಗುತ್ತೆ.
ಇದಕ್ಕೊಂದು ಸ್ವಲ್ಪ ಟರ್ಮರಿಕ್ ಪೌಡರ್ ಆದಮೇಲೆ ಕಾಯಿ ತೆಂಗಿನಕಾಯಿ ಆ್ಯಡ್ ಮಾಡ್ತೀನಿ ತುರಿದಿರೋದು.
ಇದಕ್ಕೆ ಒಂಚೂರು ಟರ್ಮರಿಕ್ ಪೌಡರ್, ಅರಿಶಿನ ಪುಡಿನೂ ಆ್ಯಡ್ ಮಾಡ್ತೀನಿ. ಅದನ್ನು ಆದಮೇಲೆ ಕಾಯಿ ಹಾಕ್ತೀನಿ, ತೆಂಗಿನಕಾಯಿ ತುರಿದಿರೋದು ಅದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಇದಕ್ಕೆ ಬೆಂಡೆಕಾಯಿ ಆ್ಯಡ್ ಮಾಡಿ ಫ್ರೈ ಆಗಲಿ.
ದಾಡಿ ಮಿಕ್ಸ್ ಮಾಡಾದಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿ ಬೆಂಡೆಕಾಯಿಗೆಲ್ಲ ಮಸಾಲೆ ಇಟ್ಕೋಬೇಕಲ್ವ, ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿದ್ರೆ ಬೆಂಡೆಕಾಯಿ ಪಲ್ಯ ನೀರು ದೋಸೆಗೆ ರೆಡಿ. ಯಾವುದೇ ಆದರೂ ನನಗೆ ಬೆಂಡೆಕಾಯಿ ಪಲ್ಯಕ್ಕೆ ನೀರು ದೋಸೆ ಚೆನ್ನಾಗಿರುತ್ತೆ.
ನೀರು
ಈಗ ಗ್ಯಾಸ್ ಹಚ್ಚಿ ತವ ಇಟ್ಟು ತವ ಚೆನ್ನಾಗಿ ಬಿಸಿ ಆಗಬೇಕು. ನೀರು ಹಾಕಿದ್ರೆ ಗುಳ್ಳೆ ಬಬಲ್ಸ್ ಹಂಗೆ ಬರಬೇಕು. ಚೆನ್ನಾಗಿ ಬಿಸಿ ಆಗಲಿ. ನೀರು ದೋಸೆ ಈ ಥರ ಬಿಡಿ, ಸೌಟು ಹಾಕ್ಬೇಡಿ ತವಕ್ಕೆ, ಹಿಂಗೆ ಶೇಕ್ ಮಾಡಿ ರೌಂಡ್ ಶೇಪ್ ಏನೋ ಬರುತ್ತೆ, ಇದು ಚೆನ್ನಾಗಿರುತ್ತೆ. ನೀರು ದೋಸೆ ಹಾಕಿದ್ಮೇಲೆ ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಈ ತಿರ್ಗಾ ಮರ್ ಮರ್ಚಾಕಿ ಬೇಯಿಸಿ ಇದೇ ನೀರು ದೋಸೆ ಬೆಂಡೆಕಾಯಿ ಪಲ್ಯ ರೆಡಿ. ಒಂದ್ಸಲ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ನಾನು ಮನೇಲಿ ಬೆಳಗ್ಗೆ ಮಾರ್ನಿಂಗ್ ಈ ಥರ ಟಿಫನ್ ರೆಡಿಯಾಗಿತ್ತು. ನನ್ನ ಮಗಳಿಗೆ ಫಸ್ಟೇ ಕೊಡೋದು, ನನ್ನ ತಿಂಡಿ ಆಗೇಶನೇ ನನ್ನ ಮಕ್ಕಳಿಗೆ ಫಸ್ಟ್ ಕೊಡ್ತೀನಿ. ಈಗ ನನ್ನ ಮಗಳು
ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿ.
ಶೇರ್ ಕೆಮ್ಮು
ಕೆಮ್ಮು.
ಸ್ವಲ್ಪ ತರಕಾರಿ ತಂದರೆ ಅದನ್ನೆಲ್ಲ ಬಾಕ್ಸಿಗೆ ಹಾಕಿ ತುಂಬ್ತಾ ಇದ್ದೀನಿ. ನನ್ನ ಮಗಳು ನನ್ನ ಹತ್ರ ವಾದ ಮಾಡ್ತಿದ್ದಾಳೆ, ಅಮ್ಮೋ ಬೀಟ್ರೋಟು ಎಸೆದ್ರೆ ಅಳ್ತೈತೆ ಗೊತ್ತಾ?
ಹಾಂ ಗೊತ್ತಾ ಅಮ್ಮ? ಗೊತ್ತಾ?
ತಾತ.
ಹಾಂ ಹ್ಞೂ ತಾತ ಅಂತಿದ್ದೆ.
ತಾತ. ತಾತ.
ಏನಂತ ಅಂತಿದ್ದೆ? ಟೊಮೊಟೊ ತರಕಾರಿ ಎಲ್ಲ ತುಂಬ ಆಯಿತು. ಈಗ ಅದಕ್ಕೆ ತರಕಾರಿ ಅಷ್ಟೊಂದು ರಿಸ್ಕ್ ಅನ್ಸಲ್ಲ. ಇದು ಯಾರಿದ್ದು? ನನ್ನ ಮಗಳು. ಇಲ್ಲಿ ಬಾಬು ಹಾಯ್ ಮಾಡು. ಬಾಟ್ಲಿಲಿ ಎಣ್ಣೆ ಖಾಲಿ ಆಗಿತ್ತು, ವಾಶ್ ಮಾಡಿಬಿಟ್ಟು ಮತ್ತೆ ತುಂಬಿಡೋಣ ಎಣ್ಣೆನ ಅಂತ. ಅವಾಗವಾಗ ತುಂಬ ವಾಶ್ ಮಾಡಿ ಖಾಲಿ ಆದಾಗ ವಾಶ್ ಮಾಡಿ ತುಂಬಿಕ್ತಿದ್ರೆ ಅಷ್ಟು ಗಲೀಜು ಅನ್ಸಲ್ಲ. ನನಗೆ ಮಾತ್ರ ಅವಾಗವಾಗ ಖಾಲಿ ಆಗ್ತಿದ್ರೆ ವಾಶ್ ಮಾಡ್ತಾನೆ ಇರಬೇಕು. ಸಾಮಾನು ಯಾವುದೇ ಆಗಿದ್ರು ನನಗೆ ಫುಲ್ ಖಾಲಿ ಆಗೋಕ್ಕೆ ಇಷ್ಟ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಇದ್ದಾಗೆ ತರಿಸ್ಕೊಬಿಡ್ತೀನಿ, ಫುಲ್ ಎಂಪ್ಟಿ ಮಾಡ್ಕೊಳಕ್ಕೆ ಹೋಗಲ್ಲ. ಇದಕ್ಕೀಗ ಎಣ್ಣೆ ಫುಲ್ ತುಂಬಿಡ್ತೀನಿ. ನೋಡೋ ಎಣ್ಣೆ ಫುಲ್ ತುಂಬ್ತಿತ್ತು, ನೋಡೋಕ್ಕೂ ಚೆನ್ನಾಗಿ ಕಾಣ್ತಿತ್ತು.
ಚಾಕು.
ಟೆರ್ರಸ್ ಮೇಲೆ ಬಂದಿದ್ದು ಒಂದು ಸ್ವಲ್ಪ ಮ್ಯಾಟ್ ಒಣಗಾಕಿತ್ತು. ಬಾಬಾ ನನ್ನ ಮಗಳು ಹತ್ತು ಹತ್ತು ಬಂದ. ಏನಕ್ಕೆ ಬಂದೆ?
ಆಟ.
ಮ್ಯಾಟ್ ಒಣಕಕ್ಕ? ಆಟ ಆಡಕ್ಕೆ ಬಂದ, ಮ್ಯಾಟ್ ಒಣಕಕ್ಕೆ ಬಂದ? ಏನಕ್ಕೆ ಬಂದೆ?
ಮೇಗೆ.
ಹಾಂ ಏನಕ್ಕೆ ಬಂದೆ ಅಮ್ಮ? ಅವ್ರ ಅಕ್ಕ ಆಟ ಆಡಿರೋ ಸಾಮಾನೆಲ್ಲ ಇಲ್ಲ. ನಾನೊಂದು ರೋಸ್ ಹಾಕಿದ್ದೆ, ಇದು ನೋಡಿ ಇವಾಗ ಮೊಗ್ಗು ಬಿಡ್ತೇವೆ. ಎಷ್ಟು ಖುಷಿ ಆಗುತ್ತೆ ಅಲ್ವಾ ಹೂ ಬಿಡ್ಬೇಕಾದ್ರೆ. ಇದೊಂಚೂರು ಕ್ಲೀನ್ ಮಾಡಬೇಕು, ಧೂಳು ಕೂತಿರುತ್ತೆ. ವಾರ ವಾರನೂ ನಾನು ಕ್ಲೀನ್ ಮಾಡ್ತೀನಿ, ಇವತ್ತೇನು ಸ್ಪೆಷಲ್ ಏನಿಲ್ಲ. ಯಾವಾಗಲೂ ಅಂದರೆ ನಾಳೆ ವಾರ ಅಂದರೆ ಇವತ್ತೆಲ್ಲ ಒಂದು ಸ್ವಲ್ಪ ಧೂಳಿರೋ ಕಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ.
ಅಟೋಟು.
ಇದೆಲ್ಲ ಒರೆಸಿ ಕ್ಲೀನ್ ಮಾಡಿ ನಾನು ನನ್ನ ಮಗಳು ಸ್ನಾನ ಮಾಡ್ಕೊಬರ್ಬೇಕು. ಇದೆಲ್ಲ ನೀಟಾಗಿ ಒರೆಸ್ಬಿಟ್ರೆ ನಾಳೆ ವಾರ ಮಾಡೋಕ್ಕೆ ಫುಲ್ ಈಸಿ ಆಗುತ್ತೆ.
ನೀಯ. ನೀಯ.
ಯಾ ನಡಿ ಕೊಡ್ತೀವಿ.
ಕೀಗಾಗ.
ಸಿಗಾಕಂತ ಎಲ್ಲಿಗೆ?
ಅಪ್ಪಳ.
ಹಪ್ಪಳ ಸಿಗಾಕಂತ ದೋಸೆ ಕಡೋ.
ತೋಚು.
ಹಾ ಬಾ, ನೀರು ಕೊಡ್ತೀವಿ.
ದಿಂಗಾಗ.
ಮೇಲೆಲ್ಲ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಈ ಫೋಟೋ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಇದು ನನ್ನ ಮಗಳು ಎರಡು ವರ್ಷ ಎರಡೂವರೆ ವರ್ಷ ಇದ್ದಾಗ ತೆಗ್ಸಿದ ಫೋಟೋ. ಅಹಲ್ಯ ನನ್ನ ದೊಡ್ಡ ಮಗಳು. ಎಷ್ಟು ಮುದ್ದು ಮುದ್ದಾಗಿ ಕ್ಯೂಟಾಗಿದ್ದಾಳಲ್ವ, ಹತ್ತಿಸೋಕ್ಕಾಗಲ್ಲ. ಇವಳು ನಮ್ಮ ವೀಕ್ಷ, ಒಂದೂವರೆ ವರ್ಷ ಇದ್ದಾಗ ತೆಗ್ಸಿದ್ದು ಈ ಫೋಟೋ. ಚೆನ್ನಾಗಿದ್ದಾಳಲ್ವ? ಓ, ಸಣ್ಣ ಮಕ್ಕಳು ಮುದ್ದು ಮುದ್ದಾಗಿ ದುಂಡು ದುಂಡುಗಾಗಿದ್ರು. ಈಗ ಸೊಳ್ಳೆ ಕ್ಯಾತ ಥರ ಆಗಿದ್ದಾಳೆ. ಸೊಳ್ಳೆ ಕ್ಯಾತ, ಸೊಳ್ಳೆ ಕ್ಯಾತ ನೋಡಿದೀರಾ? ಹೀಗೆ ಇರೋದು ಸೊಳ್ಳೆ ಕ್ಯಾತ. ಹಾಯ್ ಹಲೋ, ಸಿಕ್ಸ್ ಓ ಕ್ಲಾಕಿಂದ ನನ್ನ ಮಗಳು ನೋಡ್ರಿ ಕೋತಿ ಕೆಲಸ ಮಾಡ್ತಿದ್ದಾಳೆ. ಹಾಲು ಬೇಕು ಅಂತ ಹಠ ಮಾಡ್ತಿದ್ದಾಳೆ. ಹಾಲು ಇಟ್ಟಿದ್ದೀನಿ ಅಲ್ಲಿ. ಈಗ ಸಂಜೆ ಅಲ್ವಾ, ಏನಾರು ತಿನ್ನಬೇಕು ಅನ್ನಿಸ್ತಿತ್ತು ಅವಳಿಗೆ. ಅದಕ್ಕೆ ಹಾಲು ಕೊಡು ಹಾಲು ಕೊಡು ಅಂತ. ಅಲ್ಲಿ ಬೊಬ್ಬು, ಅಲ್ಲ ಬೊಬ್ಬು, ಅಲ್ಲ ಬೊಬ್ಬು, ಕೇಳು, ಟೀ ಆಯ್ತಾ ಕೇಳು. ನಿಮ್ ನಿಮ್ದೆಲ್ಲ ಟೀ ಆಯ್ತಾ ಕೇಳು. ನಿಮ್ದೆಲ್ಲ ಟೀ ಆಯ್ತಾ? ಟೀ ಇತ್ತು ಆಯ್ತು. ಈತೆ ಹಿಂಗೆ ಸಣ್ಣ ಮಕ್ಕಳು ಅಂದಮೇಲೆ ಪುಟ್ಟ ಸ್ವಲ್ಪ ಸಣ್ಣ ಪುಟ್ಟ ಅಂತ ಕೇಳ್ತಾನೆ ಇರ್ತಾರೆ. ಈಗ ಒಂದು ಸ್ವಲ್ಪ ಟೀ ಕೊಟ್ಬಿಟ್ರೆ ಸಕ್ಕರೆ ಬೇಡ ಬೇಡ, ಹುಳ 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 ಅಕ್ಕ ಹೊಟ್ಟೆ. ಅಕ್ಕ ಟೀ ಕುಡಿಯಕ್ಕೆ ಕರೆದು ಬರಾಗು. ಕರ್ಬತ್ತೀಯಾ? ಹಾಂ ಹ್ಞೂ ಬಾ. ಹ್ಞೂ ಏನಂತ ಕರಿತೀಯಾ? ಹಾಂ ಹೆಂಗಂತಾಳೆ ಅಕ್ಕ? ಚಿಕ್ಕ ಬುಕ್ಕು ರೈಲು ಹೇಳು, ನೀನು ಹೇಳು, ಹೇಳು ಬೊಬ್ಬಂಗರ ಹೇಳು. ಚಿಕ್ಕ ಬುಕ್ಕು ಟೀ ಕುಡ್ದಾ? ಕುಡ್ಕ, ಅಷ್ಟು ಫುಲ್ ಕುಡ್ಕ, ಕುಡಿ ಫುಲ್. ಇವಳು ಒಬ್ಳನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ, ಭಾರಿ ಕಿತಾಪತಿ, ತುಂಬ ಕೀಟ್ಲೆ. ಎಷ್ಟು ಕೀಟ್ಲೆ ಅಂದರೆ ಸುಧಾರ್ಸೋಕ್ಕಾಗಲ್ಲ, ಅಷ್ಟು ಕೀಟ್ಲೆ ಅವಳು. ಇವಳು ಒಬ್ಳಿದ್ರೆ ಒಂದು ತಲೆನೋವು ಇದ್ದಂಗೆ. ಮಗಳೇ ಹೇಳ, ಆಮೇಲೆ ಕುಡಿತೀನಿ.
ಅಮ್ಮನೆ ಕುಡಿತು
ಹ್ಞೂ
ನನ್ನ
ನಿನ್ನೆ ಕುಡ್ದಿದ್ದಾ? ಹ್ಞೂ ಸರಿ ಆಯ್ತು. ಎಲ್ಲಿಗೆ ಹೋಗ್ತಿರೋದು ಈಗ? ಎಲ್ಲಿಗೆ ಹೋಗ್ತಿರೋದು? ಎಲ್ಲಿಗೆ ಹೇಳ್ಬಿಟ್ಟು ಹೋಗು. ಎಲ್ಲಿಗೆ ಹೋಗ್ತಿರೋದು?
ಚಿಕ್ಕಪುರ.
ಚಿಕ್ಕ ಬುಕ್ಕು ರೈಲ್ ಆಡಕ್ಕೆ ಹೋಗ್ತಿದ್ದೀರಾ? ಯಾರ ಜೊತೆ?
ಅಕ್ಕ ಚಿಕ್ಕಪುರ.
ಅಕ್ಕನ ಜೊತೆ ಚಿಕ್ಕ ಬುಕ್ಕು ರೈಲ್ ಆಡಕ್ಕೆ ಹೋಗ್ತಿದ್ದೀರಾ? ಹ್ಞೂ ಸರಿ ಸರಿ, ಹೋಗಿ ಬನ್ನಿ. ಜೋಪಾನ.
ಟೆರೆಸ್ ಮೇಲೆ ಹೋದ್ರೆ ಅಪ್ಪ ಹೊಡಿ. ದಿನನಿತ್ಯ ಮತ್ತೆ ಬ್ಲಾಗ್ ಸ್ಟಾರ್ಟ್ ಆಗಿದೆ. ನೈಟ್ ಸಿಕ್ಸ್ ಓ ಕ್ಲಾಕ್ ಅನ್ನ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಡೈಲಿ ಇದೇ ಥರ ಬ್ಲಾಗ್ ನಡೀತಿತ್ತೆ. ಒಂದು ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರೊಳಗಡೆ ಅನ್ನ ಸೇರ್ಕೊಬಿಟ್ಟಿದ್ದೆ, ಇದನ್ನು ತೆಗಿಬೇಕು ಇವಾಗ. ತೆಗೆದು ಕ್ಲೀನ್ ಮಾಡಿ ಹಾಕಬೇಕು. ನನ್ನ ಮಗಳು ಹೋಮ್ವರ್ಕ್ ಟೆಸ್ಟಿಗೆ ರೆಡಿ ಆಗ್ತಿದ್ದಾಳೆ. ಅನ್ನ ತೆಗೆದು ವಿಶಲಿನ ಅನ್ನ ತೆಗೆದು ಈಗ ವಿಶಲ್ ಹಾಕ್ತಾಯಿದ್ದೀನಿ. ನನ್ನ ಮನೇಲಿ ಇಬ್ಬರು ಮಕ್ಕಳು ಹೆಂಗೆ ಓದ್ಕೊಂತಿದ್ದಾರೆ ಅಂತ ತೋರಿಸ್ತೀನಿ. ಒಬ್ಳು ಇಲ್ಲಿ ಬಂದಾಳೆ, ಇವಳು ಎಲ್ಲಿ ಓದ್ಕೊಂಡಿದ್ದಾಳೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಅಕ್ಕ ಓದ್ಕೊಂತಿದ್ದಾಳೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಾಳೆ. ಇಲ್ಲಿ ಟೇಬಲ್ ಮೇಲೆ ಕುತ್ಕೊಂಡು ಓದ್ಕೊಂತಿದ್ದಾಳೆ. ಹ್ಞೂ, ಅವಳು ಚೇರ್ ಮೇಲೆ ಕುತ್ಕೊಂತಿದ್ದಾಳೆ. ಯಾವ ಚೇರು? ಅಭಿಕ್ಷನ್ ಚೇರ್ ಇದು. ಅವಳು ಕೂತ್ಕೊಂಡು ಪೆನ್ಸಿಲಲ್ಲಿ ಬರ್ಕೊಂತಿದ್ದಾಳೆ. ಅವ್ರ ಅಕ್ಕ ಡಿಸ್ಟರ್ಬ್ ಮಾಡ್ದಲ್ಲಿ. ಮ್ಯಾಥ್ಸ್ ತಗೊಂಡವಳೆ. ಏನು ಬರೀತಿದ್ಯಮ್ಮ? ಝೀರೋ ಬರೀತಿದ್ದಾಳೆ, ಝೀರೋ ಝೀರೋ. ಚೆನ್ನಾಗಿ ಬರೀತಿದ್ಯಾ ಮಗಳೇ? ಓಹೋ, ಅದು ನಾನು ನೋಡ್ತೀನಿ, ನೋಡಿ ನೋಡಿ ಬರೀತೀನಿ. ಇನ್ನೊಬ್ ಇನ್ನೊಬ್ಳು ಇಲ್ಲಿ ಕುತ್ಕೊಂಡ್ ಬರೀತಿದ್ದಾಳೆ ನನ್ನ ಮಗಳು. ಟೆಸ್ಟಿಗೆ ಪ್ರಿಪೇರ್ ಆಗ್ತಾಳೆ, ನಾಳೆ ಓರಲ್ಲಿ ಇದೆಯಂತೆ, ಅದಕ್ಕೆ ಓದ್ಕೊಂತಿದ್ದಾಳೆ. ನೋಡ್ರಿ, ಓದ್ಕೊಂಬಂದ್ಲು ಈಗ ಇಲ್ಲಿಂದ. ತೋರ್ಸು ತೋರ್ಸು ಅಂತಾಳೆ. ಅವ್ರ ಅಕ್ಕಂಗೆ ಕಂಪ್ನಿ ಕೊಡ್ತಿದ್ದಾಳೆ ಬರೆಯೋಕ್ಕೆ ಹೋಮ್ವರ್ಕ್. ಅಲ್ಲೇ ನಮ್ಮ ಹ್ಞೂ ಬರಿ ಬರಿ. ಹಾಯ್, ಇವತ್ತು ಹೀರೆಕಾಯಿ ಸಾಂಬಾರು ಮಾಡ್ತಿದ್ದೀನಿ ಸಂಜೆ. ಇನ್ನೂ ಮಾಮೂಲಿ ತರಕಾರಿ ಸಾರು ಮಾಡ್ತಾರೆ. ಹೀರೆಕಾಯಿ ಹಾಕಿ ಅವರೇ ಬೇಳೆ ಹಾಕಿ ಸಾಂಬಾರು ಮಾಡೋದು. ನಾನು ಮನೇಲಿ ಹೆಂಗೆ ಮಾಡ್ತೀನಿ ಅದೇ ಥರ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಮಾಮೂಲಿ ಒಗ್ಗರಣೆಗೆ ಏನು ಹಾಕ್ತೀವೋ ಅದನ್ನು ಆ್ಯಡ್ ಮಾಡಬೇಕು. ಈ ಥರ ಹಾಕ್ತಿರ್ತಾರೆ, ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ ನಾನು. ಅವ್ರು ಓದ್ಕೊಂತಿರ್ತಾಳೆ. ಇನ್ನು ನನ್ನ ಮಗಳು ಸಣ್ಣ, ಏನಾರ ನಾನು ಅಕಸ್ಮಾತ್ ಸುಮ್ಮನೆ ಅಮ್ಮ ಅದು ಮಾಡಬೇಡ ಇದು ಮಾಡಬೇಡ ಅಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಅಯ್ಯೋ ಅಂದ್ಬಿಡ್ತಾಳೆ. ಮೂರು ಮನೆ ಕೇಳ. ಅದಕ್ಕೆ ಏನಾರ ಮಾಡ್ಕೊಂತ ಸುಮ್ಮನೆ ಆಗ್ಬಿಡ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಏನು ಮಾಡ್ತಿದ್ದಾರೆ ನನ್ನ ಮಕ್ಕಳು ಅಂದರೆ ಹೊಸ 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 ಅಂತ ಮಾಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಏನು ಮಾಡ್ತಿದೆ. ಅಲ್ಲಿ ಓದ್ಕೊಳ್ಳೋಕೆ ಬಿಟ್ಟಾಯ್ತು, ಇಲ್ಲಿ ಇಲ್ಲಿಗೆ ಬಂದಾಳೆ ಅಕ್ಕು ಕಾಟ ಕೊಡೋಕ್ಕೆ.
ಹಿಂಗೆ ನಮ್ಮ ಮನೇಲಿ ನನ್ನ ಮಕ್ಳು ಕಾಟ, ನಮ್ಮ ಮಕ್ಕಳು ಅವನೇ ಜಾಸ್ತಿ. ಇದು ಬೇಯಿತು ಟೊಮೆಟೊ ಹಣ್ಣು, ಈರುಳ್ಳಿ ಎಲ್ಲ. ಈಗ ತರಕಾರಿ ಹೆಚ್ಕೊಂಡಿದ್ದೆ, ಹೀರೆಕಾಯಿ, ಆಲೂಗೆಡ್ಡೆ, ತೊಟ್ಟು ಇಷ್ಟು ಹೆಚ್ಕೊಂಡು ಇಟ್ಕೊಂಡಿರೋದು. ಇದಕ್ಕೆ ಸೇರ್ಸೋಣ. ಎರಡು ಸೇರಿಸಿ ಇದಕ್ಕೆ ಅವರೆಬೇಳೆ ನೆನೆಹಾಕಿದ್ದೆ. ವಾಶ್ ಮಾಡಿಬಿಟ್ಟು ವಾಶ್ ಮಾಡಿ ಇಟ್ಟಿದ್ದೆ ಒಂದ್ಸತಿ, ಇನ್ನೊಂದ್ಸತಿ ವಾಶ್ ಮಾಡ್ತೀನಿ. ವಾಶ್ ಮಾಡಿ ನೀರೆಲ್ಲ ತೆಗೆದು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದಕ್ಕೆ ಹಾಕಿದ್ಮೇಲೆ ಒಂಚೂರು ಟರ್ಮರಿಕ್ ಪೌಡರ್ ಹಾಕ್ತೀನಿ, ಚೆನ್ನಾಗಿರುತ್ತೆ. ಈಗ ಒಬ್ಬಿಷ್ಟಿಗೂ ವಾದ ನಡೀತಿದೆ ಅಲ್ಲಿ. ಇದೊಂಚೂರು ಈಗ ಒಂಚೂರು ಚೆನ್ನಾಗಿ ಫ್ರೈ ಆಗಿತ್ತು. ನಿಮಗೆ ನೀವು ಎಷ್ಟು ಖಾರ ತಿಂತೀರಾ ಅಂತ ಅದ್ರ ಮೇಲೆ ನೋಡಿ, ಡಿಪೆಂಡ್ ಮೇಲೆ ನೋಡಿ ಖಾರ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಅಂದಾಜು. ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ಹಾಕೊಳ್ಳಿ, ಖಾರ ಕಮ್ಮಿ ಬೇಕು ಅಂದರೆ ಖಾರ ಕಮ್ಮಿ ಹಾಕೊಳ್ಳಿ. ಸ್ವಲ್ಪ ಸಾಂಬಾರು ಸಾಂಬಾರು ಪೌಡರ್. ನಾನು ಮಸ ರುಬ್ಕೊಂಡು ತಿನ್ನಲ್ಲ, ಅದಕ್ಕೆ ಖಾರದ ಪುಡಿ ಸಾಂಬಾರು ಪುಡಿ ಆ್ಯಡ್ ಮಾಡೋದು. ನಿಮಗೆ ಇದು ಬೇಕು ಅಂದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕ್ಬೋದು ನೀವು ತಿನ್ನೋದಾದರೆ. ನಮ್ಮ ಮನೇಲಿ ಅಷ್ಟೊಂದು ನನಗೆ ತುಂಬ ಇಷ್ಟ ಹುಣ್ಸೆಹಣ್ಣು ಹುಳಿ, ಖಾರ ಹುಳಿ, ಖಾರದ ಪುಡಿ ಬೇಯಿಸ್ಕೊಂಡು ತಿನ್ನೋದು. ನಮ್ಮ ಮನೇಲಿ ಅಷ್ಟೊಂದು ನಮ್ಮ ಮನೆಯವ್ರು ಇಷ್ಟಪಡಲ್ಲ, ಅದಕ್ಕೆ ನಾನು ಹಾಕಲ್ಲ. ಆಯಿತು, ಇದೊಂದು ಎರಡು ವಿಷಲ್ ಹೊಡೆದ್ರೆ ಸಾಂಬಾರು ಕ್ಲೋಸ್. ಅನ್ನ ಆಯಿತು, ಆಮೇಲೆ ಮುದ್ದೆ ಮಾಡಿದ್ರೆ ಮುಗೀತು. ಈಗ ಒಂದು ಸ್ವಲ್ಪ ಪಾತ್ರೆ ಬಿದ್ದರೆ ವಾಶ್ ಮಾಡಿದ್ರೆ ಆಯಿತು. ಇದು ಸಂಜೆ ಅಡುಗೆ. ನನ್ನ ಮಗಳು ಸಂಗೀತ ಆಡ್ತಿದ್ದಾಳೆ. ನನ್ನ ಬ್ಲಾಗಲ್ಲಿ ನನ್ನ ನನಗಿಂತ ನನ್ನ ಮಗಳೇ ಜಾಸ್ತಿ ಇರ್ತಾಳೆ. ಇಲ್ಲಿ ನೋಡ್ರಿ ಏನು ಮಾಡ್ ಏನಂತಿದ್ದಾಳೆ ಅಂದರೆ, ಜಿಜ್ಜಿ ತೋರ್ಸೋಣ, ದೇವ್ರನ್ನ ತೋರ್ಸೋಣ ಅಂತ ಹೇಳ್ತಿದ್ದಾಳೆ ದೇವರಿಗೆ.
ದೇವಸ್ಥಾನ ದೇವಸ್ಥಾನ.
ಜಿಜ್ಜಿ ದೇವಸ್ಥಾನ ಅಂತ ದೇವ್ರ ಮನೆ ಮುಂದಕ್ಕೆ ನಿಂತ್ಕೊಂಡು ಜಿಜ್ಜಿ ದೇವಸ್ಥಾನ ಜಿಜ್ಜಿ ದೇವಸ್ಥಾನ ಅಂತ ದೇವ್ರಿಗೆ ಹೇಳ್ತಿದ್ದಾಳೆ ಕೈ ಮುಟ್ಕೊಂಡು. ಓ ತೋರಿಸ್ತೆ, ತೋರ್ಸು ನನ್ನ ಅಂತಿದ್ದಾಳೆ.